ಕುಷ್ಟಗಿ ಭಾಗದ ಸರ್ವ ನಾಗರಿಕರಿಗೂ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾರಣ, ನಾವು ಈಗಾಗಲೇ ಅಂದರೆ ಸುಮಾರು ಒಂದು ವರ್ಷದಿಂದ ಈ ರೈಲ್ವೆ ಹೋರಾಟಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ವಿ. ಆದರೆ ನನ್ನ ಆಸೆ, ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ, ನಿವೃತ್ತಿಯಾಗಿ 12 ವರ್ಷ ಆಯಿತು. ನಿವೃತ್ತಿಯ ಡ್ಯೂಟಿ ಮಾಡ್ತಾ ಇರುವಾಗಲೇ ಈ ಮಾರ್ಗವನ್ನು ರಚನೆ ಮಾಡ್ರಿ ಅಂತೇಳಿ ಶಾಸಕರಿಗೆ, ಹಲವು ಶಾಸಕರಿಗೆ ಹಾಗೂ ಮಠಾಧಿಪತಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ಕೊಂಡ್ವಿ. ಆದರೂ ಅದು ಸಾಧ್ಯ ಆಗಲೇ ಇಲ್ಲ. ಆದರೆ ನಿವೃತ್ತಿ ಆದ ಮೇಲೆ ನಮ್ಮನ್ನು ಕೇಳೋರು ಯಾರೂ ಇಲ್ಲ, ನಾವೇ ನಿಂತು ಹೋರಾಟ ಮಾಡೋಣ ಅಂತ ಹೇಳಿ ನಾವು ಚೆನ್ನು ಅವರಿಗೆ ಹಾಗೂ ಕೆಲವೊಂದು ಸಂಘ ಸಂಸ್ಥೆಯವರಿಗೆ ಎಲ್ಲರಿಗೂ ವಿನಂತಿ ಮಾಡಿಕೊಂಡು ಈ ಹೋರಾಟವನ್ನು ನಾವು ಮೊದಲು ಪ್ರಾರಂಭ ಮಾಡಿದ್ವಿ. ಈ ಪ್ರಾರಂಭ ಮಾಡಿದಾಗ ಎಷ್ಟೋ ಜನ ನಮಗೆ ಅವಹೇಳನ ಮಾಡಿದರು, ಎಲ್ಲಿ ಆಗತ್ತೆ ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಇವರೆಲ್ಲಿ ಓಡಾಡ್ತಾರ, ಏನ್ ಮಾಡ್ತಾರ ಅಂತೇಳಿ. ಆದರೂ ಕೂಡ ಏನೋ ಒಂದು ದೈವ ಭಕ್ತಿ ಇಟ್ಟುಕೊಂಡು ನಾವು ಜಗದೀಶ್ ಶೆಟ್ಟರ್ ಅವರನ್ನ, ಆಮೇಲೆ ಪ್ರಹ್ಲಾದ್ ಜೋಶಿ ಅವರನ್ನ, ಹಾಗೂ ಬಸವರಾಜ ಬೊಮ್ಮಾಯಿ ಅವರನ್ನ, ಹಿಟ್ನಾಳ್ ಅವರನ್ನ, ಎಲ್ಲ 4 ಜನ MPಗಳನ್ನು ಭೇಟಿಯಾಗಿ ನಮ್ಮ ಮನವಿಯನ್ನು ನಾವು ಅವರಿಗೆ ಅರ್ಪಿಸಿದ್ವಿ. ಆಗ ನಮಗೆ ಪ್ರಹ್ಲಾದ್ ಜೋಶಿ ಅವರು ಒಂದು ಮಾತು ಹೇಳಿದ್ರು, ನೋಡ್ರಿಪ್ಪ, ನಾವು ಹೆಡ್ ಮಾಸ್ಟರು, ಶಿಕ್ಷಕರ ಕೊರತೆ ಏನೈತೆ ಅಂತೇಳಿ ಶಿಕ್ಷಕರು ನಮಗೆ ಹೇಳಿದಾಗ ನಾವು ನಿಮಗೆ ಉತ್ತರ ಕೊಡ್ತಾ ಇದ್ದೇವೆ. ಆದ ಕಾರಣ ನಿಮ್ಮ ಭಾಗದ MP ಅವರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅವರಿಂದ ನೀವು ಒತ್ತಾಯ ತಂದದ್ದಾದ್ರೆ ಆ ಕೆಲಸವನ್ನು ನಾವು ಮಾಡಿ ಕೊಡ್ತಾ ಇದ್ದೇವೆ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ಅವರು ನಮಗೆ ಹೇಳಿದ್ರಲ್ಲ, ಅದೇ ನಮಗೆ ಒಂದು ದೊಡ್ಡ ಶಕ್ತಿಯಾಗಿ ಪರಿಗಣಿಸಿತು. ಹಾಗಾಗಿ ಈ ರೋಣ ತಾಲೂಕಿನ MLA ಅವರಿಗೂ, ನಮ್ಮಲ್ಲಿ ಇರುವಂತಹ MLA ಅವರಿಗೂ ಕೂಡ ಈ ಮನವಿಯನ್ನು ನಾವು ಕೊಟ್ಟು ಈಗ ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇಲ್ಲಿ ನೀವು ಮಾಡಿದಿರಿ ಈ ಹ್ಯಾಂಡ್ಬಿಲ್ ನೋಡಿದ್ರೆ ನನಗೆ ದೊಡ್ಡ ಒಂದು ಸಂತೋಷ ಆಯ್ತು. ಏನು ಅಂತ ಹೇಳಿದ್ರೆ, ಈ ಕಡೆ ಕುಷ್ಟಗಿ, ಆ ನಂತರ ನರಗುಂದ, ಘಟಪ್ರಭ, ಈ ಮೂರೇ ಊರನ್ನು ಕೂಡಿಸಿದಿರಿ. ಆದ್ರೆ ಈ ಮೂರು ಊರು ಕೂಡಿಸೋದಕ್ಕಿಂತ ಕುಷ್ಟಗಿ, ಗಜೇಂದ್ರಗಡ, ರೋಣ, ನರಗುಂದ, ಯಲ್ಲಮ್ಮನಗುಡ್ಡ, ಘಟಪ್ರಭ, ಗೋಕಾಕ, ಘಟಪ್ರಭ, ಈ ಊರುಗಳನ್ನು ಹಾಕಿದ್ರೆ ಆ ಊರಿನಲ್ಲಿದ್ದಂತ ಜನರಿಗೂ ಇದು ನಮ್ಮ ಊರಿಗೆ ಬರ್ತಾ ಇದೆ ಅನ್ನುವಂತ ಒಂದು ಕಾಳಜಿ ಇರ್ತಿತ್ತಲ್ಲ, ಅವರು ಕೂಡ ನಮಗೆ ಬೆಂಬಲವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂಥ ಮಾತನ್ನ ನಾನು ಇಲ್ಲಿ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ನಾವು ನರಗುಂದದಲ್ಲಿ ಒಂದು ಕಮಿಟಿಯನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಾವು ಕುಷ್ಟಗಿಗೆ ಬರಬೇಕು, ಕುಷ್ಟಗಿಯವರನ್ನ ಇಲ್ಲಿಯವರನ್ನ ಎಲ್ಲರನ್ನು ಕೂಡಿಸಿಕೊಂಡು ಇಲ್ಲಿ ಒಂದು ಕಮಿಟಿ ಮಾಡಬೇಕು, ಗಜೇಂದ್ರಗಡದಲ್ಲಿ ಒಂದು ಕಮಿಟಿ ಮಾಡಬೇಕು, ರೋಣದಲ್ಲಿ ಒಂದು ಕಮಿಟಿ ಮಾಡಬೇಕು. ಆನಂತರ ಯಾವಾಗಲ್ಲ ಬೆಳವಣಿಗೆ, ನರಗುಂದ, ಯಲ್ಲಮ್ಮನಗುಡ್ಡ, ಆನಂತರ ಯರಗಟ್ಟಿ, ಮುನವಳ್ಳಿ, ಗೋಕಾಕ, ಈ ಎಲ್ಲ ತಾಲೂಕಿನ MLAಗಳನ್ನ ಆ ಊರ ಭಾಗದ ಜನರನ್ನ ಸೇರಿಸಿಕೊಂಡು ಸಮಗ್ರ ಜನರಿಂದ ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನು ಮಾಡಿದರೆ ಆದಷ್ಟು ಬೇಗ ಈ ಕಾರ್ಯ ಸಕ್ಸಸ್ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಹೇಳಿ ನಮ್ಮನ್ನ ಕರೆಸಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಂಡ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.